ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ಯಾರು ತಾಂತ್ರಿಕ ವಿದ್ಯೆಯಲ್ಲಿ ಇರ್ತಕ್ಕಂಥವ್ರು ಈ ರೀತಿಯಾಗಿ ಹುಣಸೆ ಮರದಿಂದ ಬಂದಿರತಕ್ಕಂಥ ಬದನಿಕೆಯನ್ನು ಸಿದ್ಧಿ ಮಾಡಬೇಕಾಗತ್ತೆ. ಸೊ ಇದರ ಸಿದ್ಧಿಯಿಂದ ಆಗುವಂಥದ್ದು ತುಂಬ ಜನಕ್ಕೆ ಗೊತ್ತಿಲ್ಲ. ಇದನ್ನು ಸಿದ್ಧಿ ಮಾಡೋದ್ರಿಂದ ಭೂತ ಪ್ರೇತಗಳನ್ನು ವಶ ಮಾಡಿಕೊಳ್ಳಲಿಕ್ಕೆ ಇದನ್ನು ಬಳಸ್ತಾರೆ. ಹಾಗೆ ಇದನ್ನು ಬೇವಿನ ಮರದ್ರಲ್ಲೂ ಸಹಿತ ಇರುತ್ತೆ. ಸೊ ಅದು ಬೇವಿನ ಮರದಲ್ಲಿ ಇರೋದ್ರಿಂದ ಅದು ದೈವಗಳಿಗೆ, ಸೊ ಇದು ಭೂತ ಉಚ್ಚಾಟನೆಗೆ, ಭೂತ ವಶೀಕರಣಕ್ಕೆ. ಸೊ ಇದನ್ನು ಈ ರೀತಿಯಾಗಿ ಹುಣಸೆ ಮರದಿಂದ ಬಂದಿರತಕ್ಕಂಥದ್ದನ್ನು ತಗೊಳ್ಳೋಕ್ಕಾಗತ್ತೆ. ಸೊ ಇದನ್ನು ನೋಡ್ಕೊಳ್ಳಿ, ಇದೇ ರೀತಿಯಾಗಿ ಸ್ಟ್ರೈಟ್ ಮೇಲಿಂದ ಬಂದಿರಬೇಕು. ಸೊ ವಿಡಿಯೋದಲ್ಲಿ ಕಾಣ್ತಿದೆಯಲ್ವ ಗೊತ್ತಿಲ್ಲ, ಸೊ ನೋಡ್ಕೊಳ್ಳಿ. ಅದು ನೀಟಾಗಿ ಈ ರೀತಿಯಾಗಿ ಬಂದಿದ್ದರೆ ಅದನ್ನು ಅಮಾವಾಸ್ಯೆ ದಿವಸ 12 ಗಂಟೆ ರಾತ್ರಿಯಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ ಕಟ್ ಮಾಡ್ಕೊಂಬರ್ಬೇಕಾಗತ್ತೆ. ಸೊ ಇದಿನ್ನೂ ದಪ್ಪ ಆಗಬೇಕು, ಭಾಳ ಸಣ್ಣ ಇದೆ. ಸೊ ಯಾರೆಲ್ಲ ಇದನ್ನು ಮಾಡಬೇಕು, ಸಿದ್ಧಿ ಮಾಡ್ಕೋಬೇಕು ಅನ್ನುವಂಥವ್ರು ಅದರ ತತ್ವ ಗುರುಗಳನ್ನು ಹಿಡಿದು ಮಾಡ್ಕೊಳ್ಳಿ. ಸುಮ್ಮನೆ ಸ್ವಯಂ ಪ್ರೇರಿತ ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೋಬೇಡಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಬೇವಿನ ಮರದ್ದಾದರೆ ದೈವಗಳಿಗೆ, ಯಾವುದು ದೈವಗಳು ಗೆ ಏನು ಇವಾಗ ಹಲವಾರು ದೇವರುಗಳನ್ನ ಸಿದ್ಧಿ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ಆ ಬದನಿಕೆ ತುಂಬ ಉಪಯುಕ್ತ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.